ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಭಾರತೀ ನಮಃ. ಸರಸ್ವತಿ ನಮಃ. ತತ್ತನ್ಮಂತ್ರದೇವತಾಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಯೇ ನಮಃ. ಶ್ರೀಕೃಷ್ಣಾಯ ನಮಃ. ಹರಿ ಓಂ. ಕನಕಪೀತಚೀಲಃ ಕೇವಲಾನಂದಲೀಲಃ ಕಲುಷಹರಣಶೀಲಃ ಕಂಜಮಂದಾರಮಾಲಃ ಕವಿಜನಪರಿಪಾಲಃ ಕಾಲಮೇಘೋಘನೀಲಃ ಕರಿಗಿರಿಶಿಖರಾಗ್ರೇ ಭಾತಿ ಶ್ರೀಲಕ್ಷ್ಮೀಲೋಲಃ. ಆನಂದತೀರ್ಥವರದೆ ದಾನವಾರಣ್ಯಪಾವಕೆ ಜ್ಞಾನದಾಯಿನಿ ಸರ್ವೇಶೇ ಶ್ರೀನಿವಾಸೇಸ್ತು ಮೇ ಮನಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಯೋ ವಿಪ್ರಲಂಬ ವಿಪರೀತಮತಿಪ್ರಭೂತಾನ್ ವಾದಾನ್ನಿರಸ್ಯ ಕೃತವಾನ್ ಭುವಿ ತತ್ವವಾದಂ ಸರ್ವೇಶ್ವರೋ ಹರಿರಿತಿ ಪ್ರತಿಪಾದಯಂತಮಾನಂದತೀರ್ಥಮುನಿವರ್ಯಮಹಂ ನಮಾಮಿ. ಗುರುಮಖಿಲಗುಣಜ್ಞಂ ಸದ್ಗುಣೀಕಾದಿವಾಸಂ ಶಮದಮಪರಿನಿಷ್ಟಂ ಸತ್ವನಿಷ್ಠಂ ವರಿಷ್ಠಂ ಸಕಲಸುಜನಶಿಷ್ಟಂ ನಿತ್ಯನಿರ್ಧೂತಕಷ್ಟಂ ಹಯಮುಖಪದನಿಷ್ಠಂ ಮಾಂ ಭಜಂತು ಪ್ರಪನ್ನಾಃ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿಃ ಭಾಸತಾನ್ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ದುರ್ವಾದಿಧ್ವಾಂತರಭಜೆ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರಗುರವೇ ನಮೋತ್ಯಂತದಯಾಲವೇ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ನಮೋ ಮಹದ್ಭ್ಯಃ. ಭಾವಿ ಸಮೀರರಾದ ವಾದಿರಾಜಗುರು ಸಾರ್ವಭೌಮರು ರಚನೆ ಮಾಡಿದಂತಹ ರಾಮಪಂಚಕಂ ಎಂಬುವ ಸ್ತೋತ್ರದ 3 ಶ್ಲೋಕದ ಚಿಂತನೆಯನ್ನು ನಾವು ಮಾಡಿದ್ವಿ. ಮುಂದೆ 4ನೆಯ ಶ್ಲೋಕದ ಚಿಂತನೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. 4ನೆಯ ಶ್ಲೋಕದಲ್ಲಿ ವಾದಿರಾಜರು ಹೀಗೆ ವರ್ಣಿಸ್ತಾರೆ. ಪ್ರಾತಶ್ರಯೇ ಶ್ರುತಿನುತಾಂ ರಘುನಾಥ ಕೀರ್ತಿಂ ನೀಲಾಂಬುದೋತ್ಪಲ ಸಿತೇತರ ರತ್ನ ನೀಲಾಂ ಆಮುಕ್ತ ಮೌಲಿಕ ವಿಭೂಷಣ ಭೂಷಣಾಢ್ಯಂ ಧ್ಯೇಯಾಂ ಸಮಸ್ತ ಮುನಿಭಿರ್ಜನ ಮೃತ್ಯುಹಂತ್ರೀಂ. ಈ ರೀತಿಯಾಗಿ ವಾದಿರಾಜ ಗುರು ಸಾರ್ವಭೌಮರು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಪ್ರಾತಃ ಕಾಲದಲ್ಲಿ ಶ್ರೀರಾಮಚಂದ್ರ ದೇವರ ಕೀರ್ತಿಯನ್ನ ಆಶ್ರಯಿಸ್ತೇನೆ. ಎಂಥದ್ದು ಶ್ರೀರಾಮಚಂದ್ರ ದೇವರ ಕೀರ್ತಿ ಅಂದರೆ ಶ್ರುತಿನುತಾಂ, ಶ್ರುತಿ ಪ್ರತಿಪಾದ್ಯವಾದಂತಹದ್ದು ಶ್ರೀರಾಮಚಂದ್ರ ದೇವರ ಕೀರ್ತಿ, ಶ್ರೀರಾಮಚಂದ್ರ ದೇವರ ಮಹಿಮೆ. ಯಾಕೆಂದರೆ ಸಕಲ ವೇದಗಳೂ ಕೂಡ ಪರಮಾತ್ಮನನ್ನೇ ಹೇಳೋದು, ಬೇರೆಯನ್ನ ಹೇಳೋದಿಲ್ಲ, ಬೇರೆ ಏನೂ ಹೇಳೋದಿಲ್ಲ. ಅಲ್ಲಿ ಅಲ್ಲಿ ಬೇರೆ ದೇವತೆಗಳ ವರ್ಣನೆ ಬರುತ್ತಲ್ಲ, ಮತ್ತೆ ಧರ್ಮ ಸೂಕ್ಷ್ಮಗಳ ವರ್ಣನೆ ಬರುತ್ತೆ, ಧರ್ಮ ಹೀಗೆ ಮಾಡಬೇಕು, ಯಜ್ಞಯಾಗಾದಿಗಳನ್ನು ಹೀಗೆ ಮಾಡಬೇಕು, ಈ ಎಲ್ಲ ವಿಷಯಗಳು ಬರುತ್ತೆ. ಹೇಗೆ ನೀವು ಹೇಳಿದ್ರಿ ಸಕಲ ವೇದಗಳಿಗೂ ಕೂಡ ಮುಖ್ಯವಾಗಿ ಪರಮಾತ್ಮನೇ ಅರ್ಥ ಅಂತ ಹೇಗೆ ಹೇಳಿದ್ರಿ ಅಂತಂದ್ರೆ, ಹೌದು, ಆಯಾಯ ದೇವತೆಗಳನ್ನು ಹೇಳಿದ್ರೂ ಸಹಿತ ಮುಖ್ಯ ವೃತ್ತಿಯಾಗಿ ಸಕಲ ವೇದ ಪ್ರತಿಪಾದ್ಯ ಯಾರಪ್ಪ ಅಂತಂದರೆ ಪರಮಾತ್ಮನೇ. ಅಂತಹ ಶ್ರೀರಾಮಚಂದ್ರ ಏನಿದ್ದಾನೋ ಅವನು ಏನಪ್ಪ ಅಂತಂದರೆ ಶ್ರುತಿನುತಾಂ, ಶ್ರುತಿ ಪ್ರತಿಪಾದ್ಯನಾದಂತಹ ಪರಮಾತ್ಮ. ಹಾಗಾಗಿ ಅಂತಹ ಶ್ರುತಿ ಪ್ರತಿಪಾದ್ಯವಾದಂತಹ ಏನು ಶ್ರೀರಾಮಚಂದ್ರ ದೇವರ ಕೀರ್ತಿ ಇದೆ, ಆ ಕೀರ್ತಿಯನ್ನು ನಾನು ಆಶ್ರಯಿಸ್ತೇನೆ, ಪ್ರಾತಃ ಕಾಲದಲ್ಲಿ ಅದನ್ನು ನಾನು ಸ್ಮರಣೆ ಮಾಡ್ತೇನೆ ಅಂತ ವಾದಿರಾಜಗುರು ಸಾರ್ವಭೌಮರು ಹೇಳ್ತಾ ಇದ್ದಾರೆ. ಮತ್ತೇನಪ್ಪ ಅಂತಂದರೆ ಶ್ರೀರಾಮಚಂದ್ರ ಹೇಗಿದ್ದಾನೆ ಅಂತಂದರೆ ನೀಲಾಂಬುದೋತ್ಪಲ ಸೀತೆಯದರ ರತ್ನ ನೀಲಾಂ, ಒಂದು ನೀಲ ಕಮಲ ಹೇಗಿದೆಯೋ ಅದರಂತೆ ಶ್ರೀರಾಮಚಂದ್ರನ ಬಣ್ಣ ಇದೆಯಂತೆ. ಅಷ್ಟೇ ಅಲ್ಲ, ನೀಲಮಣಿ ಹೇಗೆ ಅದು ಹೊಳಿತಾ ಇರ್ತದೋ ಹಾಗೆ ನೀಲಮಣಿಯಂತೆ ಶ್ರೀರಾಮಚಂದ್ರ ದೇವರು ಕಾಣಿಸ್ತಾ ಇದ್ದಾರಂತೆ. ಅಷ್ಟು ಅದ್ಭುತವಾದಂತಹ ಒಂದು ಬಣ್ಣ ಶ್ರೀರಾಮಚಂದ್ರ ದೇವರಲ್ಲಿದೆ. ಮತ್ತೇನು ಅಂದರೆ ಆಮುಕ್ತ ಮೌಲಿಕ ವಿಭೂಷಣ ಭೂಷಣಾಢ್ಯಂ, ರಾಮಚಂದ್ರ ದೇವರು ಉತ್ತಮವಾದಂತಹ ಶಿರೋಧಾರ್ಯವಾದಂತಹ ಒಂದು ಆಭರಣಗಳಿಂದ ವಿಶೇಷವಾಗಿ ಅಲಂಕೃತರಾಗಿದ್ದಾರಂತೆ ಶ್ರೀರಾಮಚಂದ್ರ ದೇವರು. ಮತ್ತೆ ಧ್ಯೇಯಾಂ ಸಮಸ್ತ ಮುನಿಭಿಹಿ ಜನ ಮೃತ್ಯುಹಂತ್ರೀಂ, ಎಲ್ಲ ಮುನಿಗಳು ಶ್ರೀರಾಮಚಂದ್ರ ದೇವರನ್ನ ಸ್ಮರಣೆ ಮಾಡ್ತಾರಂತೆ. ಏನು ಇದರ ಫಲ ಅಂತಂದರೆ ಎರಡಂತೆ, ಒಂದು ಜನನ ಮರಣ, ಎರಡೂ ಇರೋದಿಲ್ಲ. ಯಾಕೆಂದರೆ ನಮಗೆ ಜನನ ಮರಣ ಬರಬೇಕು ಅಂತಂದರೆ ಆ ಒಂದು ನಮ್ಮ ಕರ್ಮಗಳು, ಆ ಕರ್ಮದಿಂದ ಉಂಟಾದಂತಹ ಪಾಪ ಪುಣ್ಯಗಳೇ ನಮಗೆ ಕಾರಣವಾಗುತ್ತೆ. ಇಂತಹ ಪಾಪಗಳನ್ನೆಲ್ಲ ರಾಮನಾಮ ಕಳಿತಕ್ಕಂಥದ್ದಾಗುತ್ತೆ. ಹೇಗಪ್ಪ, ಎಲ್ಲಿ ಇದು ಗೊತ್ತಾಗುತ್ತೆ ಅಂತಂದರೆ ಒಂದು ಶ್ಲೋಕ ಇದೆ. ರಾಶಬ್ದೋಚ್ಚಾರಣೇನೈವ ಮುಖಾನ್ ನಿರ್ಯಾಂತಿ ಪಾತಕಾಃ ಪುನಃ ಪ್ರವೇಶ ಭೀತ್ಯಾತ್ರ ಮಕಾರಸ್ತು ಕಬಾಟವತ್ ಅಂತ ಒಂದು ಶ್ಲೋಕ ಇದೆ. ಈ ಶ್ಲೋಕ ಏನು ಹೇಳುತ್ತಪ್ಪ ಅಂತಂದ್ರೆ ರಾಶಬ್ದೋಚ್ಚಾರಣೇನೈವ ಮುಖಾನ್ ನಿರ್ಯಾಂತಿ ಪಾತಕಾಹ. ರಾಮ ಅಂತ ನಾವು ಸ್ಮರಣೆ ಮಾಡ್ತೇವೆ, ರಾಮ ರಾಮ ಅಂತ ನಾವು ಸ್ಮರಣೆ ಮಾಡ್ತೇವೆ. ರಾಮ ಅನ್ನುವಲ್ಲಿ ರಾ ಅಂತ ನಾವು ಉಚ್ಚಾರಣೆಯನ್ನು ಮಾಡಿದಾಗ ಬಾಯನ್ನು ನಾವು ತೆಗಿತೇವೆ, ರಾ ಅಂತ ಬಾಯನ್ನು ತೆಗಿತೇವೆ. ರಾ ಅಂತ ನಾವು ಬಾಯನ್ನು ತೆಗೆದಾಗ ನಮ್ಮಲ್ಲಿದ್ದ ಪಾಪಗಳೆಲ್ಲ ಹೊರಗೆ ಬಂದ್ಬಿಡ್ತದಂತೆ. ಮತ್ತೆ ಪುನಃ ಪ್ರವೇಶ ಭೀತ್ಯಾತ್ರ, ಮತ್ತೆ ನಿಮಗೆ ಭಯ ಬೇಡ, ಹೊರಗೆ ಬಂದಂತಹ ಪಾಪಗಳು ಮತ್ತೆ ಒಳಗೆ ಬಂದೀತೇನೋ ಅನ್ನುವ ಭಯ ನಮಗೆ ಬೇಡವಂತೆ. ಯಾಕೆ ಅಂದರೆ ಕವಾಟದಂತೆ, ಒಂದು ಬಾಗಿಲಂತೆ, ಆ ಒಂದು ಅಡ್ಡ ಇರುವಂತೆ ಆ ಮಕಾರ ಇದೆಯಂತೆ. ನಾವು ರಾ ಮ ಅಂತ ಹೇಳ್ತೀವಿ. ಮ ಅಂತ ಹೇಳುವಾಗ ಆ ತುಟಿಯನ್ನು ಮುಚ್ಚುತ್ತೇವಾದ್ರಿಂದ ಏನಾಗುತ್ತೆ, ಹೊರಗೆ ಬಂದಂತಹ ಪಾಪಗಳು ಒಳಗೆ ಬರೋದಿಲ್ಲಂತೆ. ಅಂದರೆ ರಾಮ ಶಬ್ದದ ಉಚ್ಚಾರಣೆಯಿಂದ ನಮಗೇನಾಗುತ್ತಪ್ಪ ಅಂತಂದರೆ ಈ ಪಾಪಗಳೆಲ್ಲ ಹೋಗ್ತವೆ. ಪಾಪಗಳೆಲ್ಲ ನಮ್ಮನ್ನು ಕಳೀತು ಅಂತಂದರೆ ಪರಮಾತ್ಮ ಪ್ರೀತನಾಗಿ ತನ್ನ ಪದವನ್ನೇ, ಅಂದರೆ ನಮಗೆ ಮೋಕ್ಷವನ್ನೇ ಕೊಡ್ತಕ್ಕಂಥವನಾಗ್ತಾನೆ. ಆದ್ದರಿಂದ ಏನಾಯಿತು, ಜನ ಮೃತ್ಯುಹಂತ್ರಿ. ಎಂಥದ್ದು ರಾಮಚಂದ್ರ ದೇವರ ಸ್ಮರಣೆ, ರಾಮಚಂದ್ರ ದೇವರನ್ನ ಆಶ್ರಯಿಸಿದ ಏನಾಗುತ್ತೆ ಅಂತಂದರೆ ಜನನ ಮರಣ, ಅಂದರೆ ನಮಗಿದ್ದಂತಹ ಎಲ್ಲ ಪಾಪಗಳನ್ನು ಕೂಡ ನಾವು ರಾಮಶಬ್ದದ ರಾಮನ ನಾಮದ ಸ್ಮರಣೆಯಿಂದ ಅದನ್ನೆಲ್ಲ ನಾವು ಹೋಗಲಾಡಿಸಿಕೊಂಡು ಜನನ ಮರಣ ಇಲ್ಲದಂಗೆ ನಾವು ಮಾಡಿಕೊಂಡು, ಜನನ ಮರಣ ಎರಡೂ ಇರಬಾರದು ಅಂದರೆ ನಮಗೆ ಮೋಕ್ಷವೇ ಆಗಬೇಕು. ಆದ್ದರಿಂದ ಈ ರಾಮನಾಮ ಸ್ಮರಣೆಯಿಂದ ಪಾಪಗಳನ್ನೆಲ್ಲ ನಾವು ಕಳೆದುಕೊಂಡು ನಾವು ಮೋಕ್ಷವನ್ನು ಪಡಿತಕ್ಕಂಥವರಾಗ್ತೀವಿ. ಮತ್ತೆ ಧ್ಯೇಯಾಂ ಸಮಸ್ತ ಮುನಿಭಿಹಿ, ಎಂಥದ್ದು ಈ ರಾಮನಾಮ ಅಂತಂದರೆ ಈ ರಾಮಚಂದ್ರ ದೇವರನ್ನ ಸಕಲ ಮುನಿಗಳೂ ಕೂಡ ಧ್ಯಾನ ಮಾಡ್ತಾರಂತೆ. ಮುನಿಗಳು ಅಂತಂದರೆ ಎಲ್ಲ ರೀತಿಯ ಋಷಿ ಮುನಿಗಳಾಗ್ಬೋದು, ಯತಿಗಳಾಗ್ಬೋದು, ಎಲ್ಲರನ್ನ ನಾವು ಇಟ್ಕೊಳ್ಬೇಕು. ಇವರೆಲ್ಲರಲ್ಲೂ ಕೂಡ ಶ್ರೇಷ್ಠರಾದವರು ಯಾರಪ್ಪ ಅಂತಂದರೆ ನಮ್ಮ ವಾಯುದೇವರು. ಅವರು ರಾಮನಾಮವನ್ನು ಭಜನೆ ಮಾಡಿದಷ್ಟು ಇನ್ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ವಾಯುದೇವರು ನಮ್ಮ ಉದ್ಧಾರಕ್ಕಾಗಿ ಆಚಾರ್ಯರಾಗಿ ಅವತಾರ ಮಾಡಿ ಬಂದರು. ಅವತಾರ ಮಾಡಿ ಬಂದರೂ ಕೂಡ ಅವರು ವಿಶೇಷವಾಗಿ ಪ್ರತಿನಿತ್ಯ ಆ ರಾಮನಾಮ ಸ್ಮರಣೆಯನ್ನು ಮಾಡ್ತಾರಂತೆ. ಇದು ಎಲ್ಲಿ ಗೊತ್ತಾಯ್ತು ನಮಗೆ ಅಂದರೆ, ಪುರಂದರದಾಸರು ಒಂದು ದೇವರನಾಮದಲ್ಲಿ ಹೇಳ್ತಾರೆ, ಜ್ಞಾನನಿಧಿ ನಮ್ಮ ಆನಂದ ತೀರ್ಥರು, ಜ್ಞಾನನಿಧಿ ನಮ್ಮ ಆನಂದ ತೀರ್ಥರು, ಸಾನುರಾಗದಿ ನಿತ್ಯ ಸೇವಿಪ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನುಜ ಅಂತ ಇಲ್ಲಿ ಪುರಂದರದಾಸರು ವರ್ಣನೆ ಮಾಡ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ. ಜ್ಞಾನನಿಧಿ ನಮ್ಮ ಆನಂದ ತೀರ್ಥರು, ಸಕಲ ಈ ಜಗತ್ತಿಗೆ ಎಲ್ಲ ಈ ಬ್ರಹ್ಮಸೂತ್ರಗಳ ವೇದದ ಅರ್ಥ ಏನು, ಪರಮಾತ್ಮ ಸರ್ವೋತ್ತಮ ಇತ್ಯಾದಿ ಸಕಲ ತತ್ವಗಳನ್ನು ವೇದಾರ್ಥಗಳನ್ನು ತಿಳಿಸಿಕೊಟ್ಟಂತಹ ಮಹಾನುಭಾವರು ನಮಗೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು. ಅಂತಹ ಜ್ಞಾನನಿಧಿಯಾದ ಸರ್ವಜ್ಞ ಶಿಖಾಮಣಿಗಳಾದಂತಹ ಶ್ರೀಮದಾನಂದ ತೀರ್ಥರು ಸಾನುರಾಗದಿ ನಿತ್ಯ ಸೇವಿಪ ಮಂತ್ರ, ಪ್ರತಿನಿತ್ಯ ರಾಮ ಮಂತ್ರವನ್ನು ತಾವು ಜಪ ಮಾಡ್ತಾರಂತೆ. ಯಾರು? ನಮ್ಮ ಜ್ಞಾನನಿಧಿಗಳಾದಂತಹ ಆನಂದ ತೀರ್ಥರು ಅಂತಹ ರಾಮ ಮಂತ್ರವನ್ನು ಜಪ ಮಾಡಿ ಅಂತ ಪುರಂದರದಾಸರು ನಮಗೆ ಇದನ್ನು ಹೇಳ್ಕೊಡ್ತಾರೆ. ಮತ್ತೇನಪ್ಪ ರಾಮನಾಮದ ಬಲ ಅಂತಂದ್ರೆ, ಈಗ ವಿಭೀಷಣ ಇದ್ದಾನೆ, ಅಷ್ಟು ದುಷ್ಟರ ಮಧ್ಯೆ ಇದ್ದರೂ ಸಹಿತ ವಿಭೀಷಣ ಹೇಗಿದ್ದ ಅಂತಂದ್ರೆ ತನ್ನ ಸಾಧನೆಯನ್ನ ತಾನು ಮಾಡ್ಕೊಳ್ತಾ ಇದ್ದ. ಅಂದರೆ ರಾಮನಾಮ ಸ್ಮರಣೆಯನ್ನ ನಾವು ಮಾಡ್ತಾ ಇದ್ದರೆ, ರಾಮನನ್ನ ನಾವು ನಂಬಿದ್ವಿ ಅಂತಾದರೆ, ನಾವು ಹುಟ್ಟಿ ಬಂದಿದ್ದಕ್ಕೆ ನಮಗೆ ಏನು ಧರ್ಮ ಸಾಧನೆ ಆಗಬೇಕೋ ಅದು ನಡೀತದೆ. ಯಾಕೆಂದರೆ ವಿಭೀಷಣನ ಪರಿಸ್ಥಿತಿ ಎಂಥದ್ದು, ಸುತ್ತಲೂ ದೈತ್ಯರು ತುಂಬಿದ್ದಾರೆ, ರಾವಣಾಸುರನೇ ಮೊದಲಾದ, ಕುಂಭಕರ್ಣನೇ ಮೊದಲಾದ ಎಲ್ಲ ದೈತ್ಯರು ಸುತ್ತ ಇದ್ರೂ ಸಹಿತ ವಿಭೀಷಣನಿಗೆ ಆಗಬೇಕಾದಂತಹ ಧರ್ಮ ಸಾಧನೆಗಳೆಲ್ಲ ಆದವು. ಯಾವುದರ ಬಲ ಅಂದರೆ ಈ ರಾಮನಾಮದ ಬಲ. ಅಂದರೆ ಈ ರಾಮನನ್ನ ಸದಾಕಾಲ ಪ್ರತಿನಿತ್ಯ ವಿಭೀಷಣ ಧ್ಯಾನ ಮಾಡ್ತಾ ಇದ್ದ. ಆದ್ರಿಂದ ಆ ವಿಭೀಷಣನಿಗೆ ಆಗಬೇಕಾದ ಸಕಲ ಸಾಧನೆಗಳೆಲ್ಲ ಆದವು. ಪೊರೆದು ವಿಭೀಷಣಗೆ ಪಟ್ಟ ಕಟ್ಟಿದ ಮಂತ್ರ. ಆ ವಿಭೀಷಣ ರಾಮನಾಮ ಸ್ಮರಣೆ ಮಾಡಿದ್ದಕ್ಕೇನಾಯಿತು ಅಂತಂದ್ರೆ, ವಾಯುದೇವರು ವಿಭೀಷಣನಿಗೆ ಒಲಿದರು. ಆ ವಾಯುದೇವರು ಒಲಿದಿದ್ದರಿಂದ ಶ್ರೀರಾಮಚಂದ್ರ ಒಲಿದ. ಕಡೆಗೇನು ಮಾಡಿದ ಅಂತಂದರೆ, ಅವರು ಚಿರಂಜೀವಿಯಾದ್ರಂತೆ. ಚಿರಂಜೀವಿಯಾಗಿ ಪಟ್ಟ ಕಟ್ಟಿದ ಶ್ರೀರಾಮಚಂದ್ರ ದೇವರೇ ಲಂಕೆಯಲ್ಲಿ ವಿಭೀಷಣನನ್ನು ಕೂಡಿಸಿ ಪಟ್ಟಾಭಿಷೇಕ ಮಾಡಿದರಂತೆ. ಈ ಸೌಭಾಗ್ಯ ವಿಭೀಷಣ ಪಡ್ಕೊಂಡ. ಆದ್ರಿಂದ ಇಂತಹ ರಾಮದೇವರ ಕೀರ್ತಿ ಏನಿದೆ ಅಂದರೆ, ಎಲ್ಲ ರೀತಿಯ ಉತ್ತಮವಾದ ಆಭರಣಗಳನ್ನು ಧರಿಸಿದ್ದಾನೆ. ಈ ರಾಮಚಂದ್ರ ಏನಿದ್ದಾನೋ, ಶ್ರುತಿ ಪ್ರತಿಪಾದ್ಯನಾದಂತಹ ರಾಮಚಂದ್ರನ ಕೀರ್ತಿ ಏನಿದೆಯೋ, ರಾಮಚಂದ್ರನ ಕೀರ್ತಿ ಎರಡೂ ಸಹಿತ ಎರಡನ್ನೂ ಕೂಡ ನಾನು ಆಶ್ರಯಿಸ್ತೇನೆ. ಪ್ರತಿನಿತ್ಯ ಆ ರಾಮಚಂದ್ರ ದೇವರ ಸ್ಮರಣೆಯನ್ನು ಮಾಡ್ತೇನೆ, ಆ ರಾಮಚಂದ್ರ ದೇವರ ಕೀರ್ತಿಯನ್ನು ನಾನು ಸ್ಮರಣೆ ಮಾಡ್ತೇನೆ ಅಂತ ವಾದಿರಾಜಗುರು ಸಾರ್ವಭೌಮರು ಈ ಶ್ಲೋಕದಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಮುಂದಿನ ಶ್ಲೋಕದಲ್ಲಿ ವಾದಿರಾಜರು ಹೇಳ್ತಾರೆ, ಪ್ರಾತರ್ವದಾಮಿ ವಚಸಾ ರಘುನಾಥ ನಾಮ ವಾಗ್ದೋಷಹಾರಿ ಸಕಲಂ ಶಮಲಂ ನಿಹಂತಿ ಯತ್ಪಾರ್ವತೀ ಸ್ವಪತಿನಾ ಸಹ ಭೋಕ್ತು ಕಾಮ ಪ್ರೀತ್ಯಾ ಸಹಸ್ರ ಹರಿನಾಮ ಸಮಂ ಜಜಾಪ. ಏನಪ್ಪಾ ಅಂದರೆ, ನಾನು ಪ್ರಾತಃ ಕಾಲದಲ್ಲಿ ಎದ್ದು ಶ್ರೀರಾಮಚಂದ್ರ ದೇವರ ನಾಮಸ್ಮರಣೆಯನ್ನು ನಾನು ಮಾಡ್ತೇನೆ. ನನ್ನ ಬಾಯಿಂದ ಜೋರಾಗಿ ರಾಮಚಂದ್ರ SriRama SriRama ಅನ್ನುವುದಾಗಿ ನಾನು ನಾಮೋಚ್ಚಾರಣೆಯನ್ನು ಮಾಡ್ತೇನೆ, ರಾಮಚಂದ್ರ ದೇವರ ನಾಮೋಚ್ಚಾರಣೆ ಅಂತ ವಾದಿರಾಜಗುರು ಸಾರ್ವಭೌಮರು ಹೇಳ್ತಾರೆ. ಯಾಕೆ ಈ ನಾಮವನ್ನು ಉಚ್ಚಾರಣೆ ಮಾಡಬೇಕು, ಯಾವುದಕ್ಕೋಸ್ಕರ ರಾಮನಾಮ ಸ್ಮರಣೆಯನ್ನು ಮಾಡಬೇಕು ಅಂದರೆ, ಎಂಥದ್ದು ರಾಮನಾಮ ಅಂದರೆ ವಾಗ್ದೋಷ ಹಾರಿ. ನಮ್ಮ ವಾಗ್ದೋಷ ಅಂತ ಏನೇನಿರ್ತದೋ ಎಲ್ಲ ರೀತಿಯ ದೋಷಗಳನ್ನು ಕಳೀತದಂತೆ. ಅಂದರೆ ಕೆಟ್ಟದ್ದನ್ನು ಮಾತಾಡದೇ ಇರುವಂತಹ ಗುಣಗಳನ್ನು ಕೊಡುತ್ತೆ ರಾಮನಾಮ ಸ್ಮರಣೆ. ಏನು ಅಂದರೆ, ಏನೇ ವಾಗ್ದೋಷ ಅಂದರೆ ನಮಗೆ ತೊದಲು ಮಾತಾಡುವಂತಹ ಒಂದು ದೋಷವಿದ್ದರೂ ಸಹಿತ ಆ ಎಲ್ಲ ದೋಷಗಳನ್ನು ಈ ರಾಮನಾಮ ಕಳೀತದೆ. ಅದಕ್ಕೆ ಮೊದಲಿಂದಲೂ ಒಂದು ಸಂಪ್ರದಾಯ, ಆಯುರ್ವೇದದಲ್ಲಿ ಏನಾದರೂ ಔಷಧಿ ಫಲಿಸಬೇಕು ಅಂತಾದರೆ ಔಷಧಿಯನ್ನು ಕೊಟ್ಟು ಎರಡು ಮಾತು ಹೇಳ್ತಾ ಇದ್ದರಂತೆ ಹಿಂದೆ. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡು, ಇಲ್ಲೋದ್ರೆ 1000 ಬಾರಿ ಶ್ರೀರಾಮಚಂದ್ರ ದೇವರ ಸ್ಮರಣೆಯನ್ನು ಮಾಡು, ನಿಮಗೆ ದೋಷ ರೋಗಗಳೆಲ್ಲ ವಾಸಿಯಾಗುತ್ತೆ ಅಂತ. ಅಂದರೆ ಅವರು ಕೊಡುವ ಔಷಧಿಗಳನ್ನು ಕೊಟ್ಟರು ಕಡೆಗೆ ಏನು ಹೇಳ್ತಾ ಇದ್ರು ಅವರು, ಶ್ರೀರಾಮಚಂದ್ರ ದೇವರ ಸ್ಮರಣೆಯನ್ನ SriRama ಜಯರಾಮ ಜಯ ಜಯ ರಾಮ ಅನ್ನುವ ಸ್ಮರಣೆಯನ್ನ ಮಾಡ್ರಿ ಅಂತ ಇವತ್ತಿಗೂ ಹೇಳ್ತಾರೆ. ನನಗೆ ಅದರ ಅನುಭವ ಇದೆ. ಏನಾದರೂ ಆಯುರ್ವೇದ ಚಿಕಿತ್ಸೆಗೆ ಎಲ್ಲಾದರೂ ನಾನು ಹೋಗಿದ್ದೆ ಒಂದು ಸಲ, ಹೋದಾಗ ಅವ್ರು ಹೇಳಿದ್ದದೇ, ಸುಮ್ಮನೆ ಒಂದು ಔಷಧಿಯನ್ನು ಕೊಟ್ಟು, ಔಷಧಿ ನಾವು ಕೊಡ್ತೇವೆ, ಆದರೆ ಅದು ಕೆಲಸ ಮಾಡಬೇಕು ಅಂತಾದರೆ ರಾಮದೇವರ ನಾಮವನ್ನು ಉಚ್ಚಾರಣೆ ಮಾಡ್ರಿ ಅಂತ ಇವತ್ತಿಗೂ ಹೇಳುವವರಿದ್ದಾರೆ, ನಾನು ಕೇಳಿದ್ದೇನೆ. ಹಾಗಾಗಿ ಯಾವುದೇ ರೀತಿಯ ದೋಷಗಳಿರಲಿ, ವಾಗ್ದೋಷ ಅಂತಲ್ಲ, ಯಾವುದೇ ರೀತಿಯ ದೋಷಗಳಿರಲಿ ಪರಿಹಾರವಾಗ್ತದೆ. ಇವತ್ತಿಗೂ ಕೂಡ ಪರಿಹಾರವಾದದ್ದು ಕಂಡಿದೆ ಜಗತ್ತಲ್ಲಿ. ಆದ್ರಿಂದ ಇಂತಹ ರಾಮನಾಮವನ್ನ ನಾವು ಪ್ರಾತಃ ಕಾಲದಲ್ಲಿದ್ದು ಬಾಯಿಂದ ಉಚ್ಚಾರಣೆ ಮಾಡಬೇಕಂತೆ. ಮತ್ತೇನು ಮಾಡುತ್ತೆ ಈ ರಾಮನಾಮ ಅಂದರೆ, ಸಕಲಂ ಶಮಲಂ ನಿಹಂತಿ, ಎಲ್ಲ ರೀತಿಯ ನಮ್ಮಲ್ಲಿರ್ತಕ್ಕಂತಹ ದೋಷಗಳನ್ನು ತೊಳೆದು ಹಾಕತ್ತಂತೆ. ಎಲ್ಲ ರೀತಿಯ ದೋಷಗಳನ್ನು ನಾಶ ಮಾಡಿ ನಮ್ಮನ್ನು ಗುಣವಂತರನ್ನಾಗಿ ಮಾಡುತ್ತೆ ಈ ರಾಮನಾಮ. ಅಂತಹ ಈ ರಾಮನಾಮವನ್ನು ಪ್ರಾತಃ ಕಾಲದಲ್ಲಿದ್ದು ನಾವು ಉಚ್ಚಾರಣೆಯನ್ನು ಮಾಡಬೇಕು ಅಂತ ವಾದಿರಾಜಗುರು ಸಾರ್ವಭೌಮರು ತಿಳಿಸಿಕೊಡ್ತಾ ಇದ್ದಾರೆ. ಇದನ್ನು ಯಾರಾದರೂ ಮಾಡಿದಾರಾ? ಮುಂಚೆ ಯಾರಾದರೂ ಈ ನಾಮಸ್ಮರಣೆಯನ್ನು ಮಾಡಿದಾರಾ? ಉತ್ತಮವಾದಂತಹ ಗುಣಗಳನ್ನು ಹೊಂದಿದ್ದಾರಾ? ಪದಗಳನ್ನು ಹೊಂದಿದ್ದಾರಾ? ಅಂದರೆ ಪದ ಅಂದರೆ ಸ್ಥಾನ, ಉತ್ತಮವಾದ ಸ್ಥಾನಗಳನ್ನು ಹೊಂದಿದ್ದಾರಾ ಯಾರಾದರೂ ಅಂದರೆ ಅದಕ್ಕೆ ವಾದಿರಾಜಗುರು ಸಾರ್ವಭೌಮರೇ ಉದಾಹರಣೆಯನ್ನು ಕೊಡ್ತಾರೆ. ಯತ್ಪಾರ್ವತಿ ಸ್ವಪತಿನಾ ಸಹ ಭೋಕ್ತು ಕಾಮ, ಪಾರ್ವತಿ ತಮ್ಮ ಪತಿಯಾದಂತಹ ಮಹರುದ್ರದೇವರ ಒಟ್ಟಿಗೆ ಈ ರಾಮನಾಮಾಮೃತವನ್ನ ಸದಾಕಾಲ ಭೋಕ್ತುಕಾಮ ಅಂದರೆ ಅದನ್ನು ನಾನು ಸ್ವೀಕಾರ ಮಾಡಬೇಕು, ರಾಮನಾಮ ಸ್ಮರಣೆಯನ್ನು ಮಾಡಬೇಕು ಅಂತ ಪ್ರತಿನಿತ್ಯ ತಾವು ಆಸೆ ಪಡ್ತಾ ಇರ್ತಾರಂತೆ. ಇದನ್ನೂ ಕೂಡ ದಾಸವರೇಣ್ಯರು ಉಲ್ಲೇಖ ಮಾಡ್ತಾರೆ. ಗಿರಿಜೆ ರಾಮ ಮಂತ್ರದಿಂದ ಪರಮ ಮಂಗಳೆಯಾದಳು, ವರದ ಗೋಪಾಲ ವಿಠಲನಾಮ ದುರಿತ ಕಾನನ ಪಾವಕ, ರಾಮನಾಮ ಭಜಿಸಿದವಗೆ ಉಂಟೆ ಭವದ ಬಂಧನ. ಏನು ಅಂದರೆ ಗಿರಿಜೆ ರಾಮ ಮಂತ್ರದಿಂದ ಪರಮ ಮಂಗಳೆಯಾದಳು. ಪ್ರತಿನಿತ್ಯ ಪಾರ್ವತಮ್ಮನವರನ್ನ ಮಹರುದ್ರದೇವರು ತೊಡೆ ಮೇಲೆ ಕುಳಿಸ್ಕೊಂಡು ಈ Ramayana ವನ್ನ, ರಾಮನಾಮದ ಮಹತ್ವವನ್ನ ಪ್ರತಿನಿತ್ಯ ಉಪದೇಶ ಮಾಡ್ತಿರ್ತಾರಂತೆ ಪಾರ್ವತಮ್ಮನವರಿಗೆ ಮಹರುದ್ರದೇವರು. ಇಂತಹ ಗಿರಿಜೆ ರಾಮ ಮಂತ್ರದಿಂದ ಪರಮ ಮಂಗಳೆಯಾದಳು. ಸಕಲ ವಿಧವಾದಂತಹ ಒಂದು ಸೌಭಾಗ್ಯಗಳನ್ನು ಪಡ್ಕೊಂಡವರು ಪಾರ್ವತಮ್ಮನವರು ಈ ರಾಮನಾಮದ ಸ್ಮರಣೆಯಿಂದ. ವರದ ಗೋಪಾಲ ವಿಠಲನ ನಾಮ, ಈ ರಾಮನಾಮ ಏನಿದೆ ದುರಿತ ಕಾನನ ಪಾವಕ, ದುರಿತವೆಂಬಂತಹ ಏನು ಕಾನನ ವನ ಇದೆಯೋ ಅದಕ್ಕೆ ಕಾಡ್ಗಿಚ್ಚಿದ್ದಂಗೆ ಇದೆಯಂತೆ ಈ ರಾಮನಾಮ. ಅದಕ್ಕಾಗಿ ರಾಮನಾಮ ಭಜಿಸಿದವೆಗೆ ಉಂಟೆ ಭವದ ಬಂಧನ, ಯಾವುದೇ ರೀತಿಯ ಸಂಸಾರದ ಕ್ಲೇಶಗಳು ಬರೋದಿಲ್ಲ. ಅದನ್ನೇ ಹೇಳಿ ಸಕಲ ಎಲ್ಲ ರೀತಿಯ ಕ್ಲೇಶಗಳನ್ನು ನಿಹಂತಿ, ಎಲ್ಲ ಕ್ಲೇಶಗಳನ್ನು ಈ ರಾಮನಾಮ ನಾಶ ಮಾಡುತ್ತೆ, ನಮ್ಮಲ್ಲಿ ಗುಣವನ್ನ ತಂದುಕೊಡ್ತದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೇನಪ್ಪಾ ಅಂದ್ರೆ ಪ್ರೀತ್ಯಾ ಸಹಸ್ರ ಹರಿನಾಮ ಸಮಂ ಜಜಾಪ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಒಂದು ಸಲಿ ರಾಮಮಂತ್ರ ರಾಮನ ಜಪ ಮಾಡಿದರೆ ಅದು 1000 ನಾಮಕ್ಕೆ ಸದೃಶವಾದದ್ದಂತೆ. ಅದನ್ನೇ ಮಹರುದ್ರದೇವರು ಪಾರ್ವತಮ್ಮನವರಿಗೆ ಪ್ರತಿನಿತ್ಯ ಉಪದೇಶ ಮಾಡ್ತಾರಂತೆ ರಾಮನಾಮದ ಮಹತ್ವವೇನು ಅಂತ. ಅದರಿಂದ ರಾಮನಾಮ ಜಪ ಮಾಡಿದರೆ ಏನು ಅಂತಂದ್ರೆ ಸಹಸ್ರನಾಮ ಸಮವಾದಂತಹ ಆ ರಾಮನಾಮವನ್ನ ಪಾರ್ವತಮ್ಮನವರು ವಿಶೇಷವಾಗಿ ಜಪ ಮಾಡ್ತಾ ಇರ್ತಾರಂತೆ, ಇವತ್ತಿಗೂ ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತಿಗೂ ತಮ್ಮ ಪತಿಯಾದ ಮಹಾರುದ್ರದೇವರ ಬಾಯಿಂದ Ramayana ವನ್ನ, ರಾಮನಾಮದ ಸಾಮರ್ಥ್ಯವನ್ನ ಇವತ್ತಿಗೂ ಏನು ಅನ್ನೋದನ್ನ ತಿಳ್ಕೊಳ್ತಾ ಇದ್ದಾರಂತೆ ಪಾರ್ವತೀದೇವಿ. ಇಂತಹ ರಾಮನಾಮವನ್ನ ನಾನು ಪ್ರತಿನಿತ್ಯ ಬೆಳಗ್ಗೆ ಎದ್ದು ನಾನು ಅದರ ಉಚ್ಚಾರಣೆಯನ್ನ ಮಾಡ್ತೇನೆ ಅಂತ ವಾದಿರಾಜ ಗುರು ಸಾರ್ವಭೌಮರು ಮಹಾರುದ್ರದೇವರ ಪಾರ್ವತಮ್ಮನವರ ಉದಾಹರಣೆಯನ್ನ ಕೊಟ್ಟು ಅವರು ಏನು ಪಡ್ಕೊಂಡ್ರು, ಅವರು ಇವತ್ತಿಗೂ ಜಪವನ್ನ ಮಾಡ್ತಾ ಇದ್ದಾರೆ, ರಾಮನಾಮದ ಜಪವನ್ನ. ಹಾಗಾಗಿ ನಾವೆಲ್ಲರೂ ಮಾಡಬೇಕು ಅನ್ನುವ ಸಂದೇಶವನ್ನ ಈ ಶ್ಲೋಕದಲ್ಲಿ ವಾದಿರಾಜ ಗುರು ಸಾರ್ವಭೌಮರು ನಮಗೆ ಕೊಡ್ತಾ ಇದ್ದಾರೆ. ಮುಂದಿನ ಶ್ಲೋಕದಲ್ಲಿ ವಾದಿರಾಜ ಗುರು ಸಾರ್ವಭೌಮರು ಫಲಶ್ರುತಿಯನ್ನು ಹೇಳ್ತಾ ಇದ್ದಾರೆ. ಯಶ್ಲೋಕ ಪಂಚಕಮಿದಂ ನಿಯತಂ ಪಠೇದ್ಯಃ ಪ್ರಾತಃ ಪ್ರಾತಃ ಪ್ರಭಾತ ಸಮಯೇ ಪುರುಷಃ ಪ್ರಬುದ್ಧಃ SriRama ಕಿಂಕರ ಜನೇಷು ಸಯೇವ ಮುಖ್ಯೋ ಭೂತ್ವಾ ಪ್ರಯಾತಿ ಹರಿಲೋಕಮನನ್ಯ ಅನನ್ಯ ಲಭ್ಯಂ. ಅವರೇ ಈ ರಾಮಪಂಚಕಕ್ಕೆ ಏನು ಫಲ ಅನ್ನೋದನ್ನು ಅವರೇ ಸೀಲ್ ಮಾಡ್ತಾ ಇದ್ದಾರೆ, ಅವರೇ ಸೀಲಿನಂತೆ ಹಾಕಿ ಹೇಳ್ತಾ ಇದ್ದಾರೆ ಫಲಶ್ರುತಿಯನ್ನು ವಾದಿರಾಜ ಗುರು ಸಾರ್ವಭೌಮರು. ಯಶ್ಲೋಕ ಪಂಚಕಮಿದಂ ನಿಯತಂ ಪಠೇದ್ಯ, ನಿಯತವಾಗಿ ಈ ಐದು ಚಿಕ್ಕ Ramayana ದ ಸಂಗ್ರಹದಂತೆ ಇರತಕ್ಕಂತಹ ಈ ಐದು ಶ್ಲೋಕಗಳನ್ನು ಯಾರು ಪ್ರತಿನಿತ್ಯ ಪಾರಾಯಣ ಮಾಡ್ತಾರೋ, ಯಾವಾಗ ಪಾರಾಯಣ ಮಾಡ್ತಾರೆ ಅದನ್ನು ಅವರು ಹೇಳ್ತಾರೆ. ಪ್ರಾತಃ ಪ್ರಭಾತ ಸಮಯೇ, ಬೆಳಿಗ್ಗೆ, ಪ್ರಾತಃ ಅಂದರೆ ಬೆಳಗ್ಗಿನ ಜಾವದಲ್ಲಿ ಎದ್ದು ಯಾರು ಈ ರಾಮಪಂಚಕವನ್ನು ಪಾರಾಯಣ ಮಾಡ್ತಾರೋ ಎಂಥವರು ಅಂತಂದ್ರೆ ಪ್ರಬುದ್ಧ. ಈ ಐದು ಶ್ಲೋಕಗಳಲ್ಲಿ ಹೇಗೆ ಸಕಲ Ramayana ವನ್ನು ಸಂಗ್ರಹ ಮಾಡಿದ್ದಾರೆ ವಾದಿರಾಜಗುರು ಸಾರ್ವಭೌಮರು ಅನ್ನೋದನ್ನ ಪ್ರಬುದ್ಧರು ತಿಳಿತಾರೆ. ಪ್ರಬುದ್ಧರಾದಂತಹ ಪುರುಷರು ಇದನ್ನು ತಿಳಿತಾರೆ. ಹಾಗಾಗಿ ಯಾರು ಪ್ರಬುದ್ಧರಾದಂತಹ ಪುರುಷರು ಈ ರಾಮಪಂಚಕ ಶ್ಲೋಕವನ್ನು ಹೇಳ್ತಾ ಇಡೀ Ramayana ವನ್ನ ಚಿಂತನೆ ಮಾಡ್ತಾರೋ ಅಂತಹ ಪುರುಷರಿಗೆ SriRama ಕಿಂಕರ ಜನೇಶು ಸಯೇವ ಮುಖ್ಯ. ನಿಜವಾಗ್ಲೂ ಶ್ರೀರಾಮಚಂದ್ರ ದೇವರ ಕಿಂಕರರಲ್ಲಿ ಮುಖ್ಯರು ಅಂದರೆ ವಾಯುದೇವರು, ವಾಯುದೇವರೇನೇ ಮುಖ್ಯ. ಆದರೂ ಅವನೇ ಮುಖ್ಯನಾಗ್ತಾನೆ. ಯಾರು ಈ ರಾಮಪಂಚಕವನ್ನು ಪಾರಾಯಣ ಮಾಡ್ತಾನೋ ಅವನೇ ಮುಖ್ಯನಾಗ್ತಾನೆ ಅಂದರೆ ಅಭಿಪ್ರಾಯ ಏನು? ನಾವು ಯಾವತ್ತೂ ಕೂಡ ಪರಮಾತ್ಮ ನಮ್ಮನ್ನು ಸ್ವೀಕಾರ ಮಾಡಬೇಕು ಅಂದರೆ ಹೇಗೆ ಅಂದರೆ ಮೊದಲು ನಮ್ಮನ್ನು ಗುರುಗಳು ಸ್ವೀಕಾರ ಮಾಡಬೇಕು. ಇವ ನಮ್ಮವ ಅಂತ ಗುರುಗಳು ನಮ್ಮನ್ನು ಸ್ವೀಕಾರ ಮಾಡಿದರೆ ವಾಯುದೇವರು ನಮ್ಮನ್ನು ಸ್ವೀಕಾರ ಮಾಡ್ತಾರೆ. ವಾಯುದೇವರು ನಮ್ಮನ್ನು ಸ್ವೀಕಾರ ಮಾಡಿದರೆ ಪರಮಾತ್ಮ ಖಂಡಿತವಾಗ್ಲೂ ಸ್ವೀಕಾರ ಮಾಡ್ತಾನೆ. ಅಂದರೆ ಇದರ ಅಭಿಪ್ರಾಯ ಏನು ಅಂದರೆ, ರಾಮಪಂಚಕವನ್ನು ನಾವು ಪಾರಾಯಣ ಮಾಡಿದರೆ ಗುರುಗಳು ಪ್ರೀತರಾಗ್ತಾರೆ. ಗುರುಗಳು ಪ್ರೀತರಾಗಿ ವಾಯುದೇವರು ಮುಖ್ಯವಾಗಿ ಪ್ರೀತರಾಗ್ತಾರೆ. ವಾಯುದೇವರು ಪ್ರೀತರಾದರು ಅಂದರೆ ರಾಮ ಪ್ರೀತನಾಗ್ತಾನೆ. ಅವಾಗ SriRama ಕಿಂಕರ ಜನೇಶು ಸಯೇವ ಮುಖ್ಯ. ಯಾರು ಈ ರೀತಿಯಾಗಿ ಗುರುಗಳ ವಾಯುದೇವರ ಒಂದು ಅನುಗ್ರಹವನ್ನು ಪಡ್ಕೊಳ್ತಾರೋ ಈ ಸ್ತೋತ್ರ ಪಾರಾಯಣದಿಂದ, ಸಯೇವ ಮುಖ್ಯ, ರಾಮಕಿಂಕರರಲ್ಲಿ ಅವನು ಖಂಡಿತವಾಗಿಯೂ ಮುಖ್ಯನಾಗ್ತಾನೆ. ಆದ್ದರಿಂದ ಈ ಶ್ಲೋಕದ ಪಾರಾಯಣದಿಂದ ಅವನು SriRama ಕಿಂಕರನಾಗ್ತಾನೆ, ಅವರಲ್ಲಿ ಮುಖ್ಯನಾಗ್ತಾನೆ ಅಂತ ಹೇಳ್ತಾ, ಭೂತ ಪ್ರಯಾತಿ ಹರಿಲೋಕ ಮನನ್ಯ ಲಭ್ಯಂ, ಇಂತಹ ಒಂದು ರಾಮಕಿಂಕರಲ್ಲಿ ತಾನು ಮುಖ್ಯನಾಗಿ ಏನಾಗ್ತಾನಪ್ಪ ಅಂತಂದ್ರೆ ಹರಿಲೋಕ ಮನನ್ಯ ಲಭ್ಯಂ ಪ್ರಯಾತಿ, ಆ ಪರಮಾತ್ಮನ ಪದ ಅಂದರೆ ವೈಕುಂಠವನ್ನೇ ಅನನ್ಯ ಲಭ್ಯ, ಅದು ಎಲ್ಲರಿಗೂ ಸಿಗುವಂಥದ್ದಲ್ಲ, ಇಂತಹ ಹರಿಲೋಕವನ್ನ ಹೊಂದತಕ್ಕಂಥವನಾಗ್ತಾನೆ ಅಂತ ವಾದಿರಾಜ ಗುರು ಸಾರ್ವಭೌಮರು ಫಲಶ್ರುತಿಯನ್ನು ಹೇಳ್ತಾ, ರಚನೆಯನ್ನ ಯಾರು ಮಾಡಿದರು? ನಾನೇ ವಾದಿರಾಜ ಗುರು ಸಾರ್ವಭೌಮರು ಈ ಶ್ಲೋಕವನ್ನು ರಚನೆ ಮಾಡಿದ್ದಾರೆ ಅನ್ನೋದನ್ನು ಅವರೇ ಹೇಳ್ಕೊಳ್ತಾರೆ. ವಾದಿರಾಜ ಯತಿಪ್ರೋಕ್ತಂ ಪಂಚಕಂ ಜಾನಕೀಪತೇಹೆ ಶ್ರವಣಾತ್ ಸರ್ವ ಪಾಪಘ್ನಂ ಪಠನಾನ್ ಮುಕ್ತಿದಾಯಕಂ ಅಂತ ಹೀಗೆ ಈ ಸ್ತೋತ್ರವನ್ನ ತಾವು ರಚನೆ ಮಾಡಿದ್ದೆ, ನಾನು ರಚನೆ ಮಾಡಿದ್ದೇನೆ ಎನ್ನುವ ಅಂಶವನ್ನ ವಾದಿರಾಜ ಗುರು ಸಾರ್ವಭೌಮರು ಹೇಳ್ಕೊಳ್ತಾ ಇದ್ದಾರೆ. ನಾನು ಎಂಥವನಪ್ಪ ಅಂದರೆ ವಾದಿರಾಜ ಯತಿ, ನಾನು ಒಬ್ಬ ಯತಿಯಾಗಿದ್ದೇನೆ. ಯತಿಯಾದಂತಹ ನಾನು ಅಂದರೆ ಆಚಾರ್ಯರ ದಿವ್ಯ ಭವ್ಯ ಪರಂಪರೆಯಲ್ಲಿ ಬಂದಂತಹ ಯತಿಯಾಗಿದ್ದೇನೆ ನಾನು ಅಂತ ಅವರು ಹೇಳ್ಕೊಂಡು, ನಾನು ಈ ಜಾನಕಿ ಪತಿಯಾದಂತಹ ಈ ರಾಮಚಂದ್ರ ದೇವರ ಈ ರಾಮಪಂಚಕಂ ಎನ್ನುವ ಸ್ತೋತ್ರವನ್ನು ರಚನೆ ಮಾಡಿದ್ದೇನೆ. ಏನಾಗುತ್ತಪ್ಪ ಅಂತಂದರೆ ಶ್ರವಣಾತ್ ಸರ್ವ ಪಾಪಘ್ನಂ. ಇವಾಗ ನಾವು ಶ್ರವಣವನ್ನೇ ಮಾಡ್ತಾ ಇರೋದು, ಅದನ್ನು ಚಿಂತನೆ ಮಾಡಿದ್ವಿ, ಎಲ್ಲರೂ ಕೂತು ನಾವೆಲ್ಲರೂ ಶ್ರವಣ ಮಾಡಿದ್ವಿ ಅಂತಂದ್ರೆ ಏನಾಗತ್ತೆ ಅನ್ನೋದನ್ನ ವಾದಿರಾಜರೇ ಸ್ವಯಂ ಹೇಳ್ತಾ ಇದ್ದಾರೆ. ಶ್ರವಣಾತ್ ಸರ್ವ ಪಾಪಘ್ನಂ, ಯಾರು ಈ ರಾಮಪಂಚಕಂ ಎಂಬುವ ಸ್ತೋತ್ರವನ್ನ ಕೇಳ್ತಾರೋ ಸಕಲ ಪಾಪಗಳು ಅವರಿಗೆ ನಾಶವಾಗುತ್ತಂತೆ. ಪಠನಾನ್ ಮುಕ್ತಿದಾಯಕಂ, ಯಾರು ಈ ರಾಮಪಂಚಕ ಸ್ತೋತ್ರವನ್ನ ಪಠನ ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ಮುಕ್ತಿಯನ್ನ ಶ್ರೀರಾಮಚಂದ್ರ ಕರುಣಿಸ್ತಾನೆ ಎನ್ನುವ ಮಾತನ್ನ ವಾದಿರಾಜ ಗುರು ಸಾರ್ವಭೌಮರು ಹೇಳ್ತಾ ಇಲ್ಲಿಗೆ ಈ ಸ್ತೋತ್ರವನ್ನ ಮುಗಿಸಿದ್ದಾರೆ. ವಾದಿರಾಜ ಗುರು ಸಾರ್ವಭೌಮರಂತಹ ಮಹಾಜ್ಞಾನಿಗಳು ರಚನೆ ಮಾಡಿದ ಸ್ತೋತ್ರದ ಅರ್ಥ ಏನು, ಅವರ ಚಿಂತನೆ ಏನು ಅನ್ನೋದನ್ನು ತಿಳಿಯುವಷ್ಟು ದೊಡ್ಡವರು ನಾವಲ್ಲ. ಆದರೂ ಕೂಡ ಚಿಕ್ಕ ಪ್ರಯತ್ನವನ್ನ, ಆ ಶ್ಲೋಕಗಳ ಅರ್ಥ ಚಿಂತನೆಯನ್ನು ಮಾಡುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಇದರಿಂದ ಪ್ರೀತನಾದಂತಹ ಸ್ವಾಮಿ ಅಂದರೆ ವಾದಿರಾಜ ಗುರು ಸಾರ್ವಭೌಮರ ಹೃತ್ಕಮಲ ಮಧ್ಯ ನಿವಾಸಿಯಾದಂತಹ ಏನು ಹಯಗ್ರೀವ ದೇವರಿದ್ದಾರೆ, ಆ ಹಯಗ್ರೀವ ದೇವರು, ಆ ವರಾಹ ದೇವರು, ವೇದವ್ಯಾಸ ದೇವರು ಎಲ್ಲರೂ ಕೂಡ ನಮ್ಮೆಲ್ಲರಿಗೂ, ಹೇಳಿದವರಿಗೂ ಕೇಳಿದವರಿಗೂ ಎಲ್ಲರಿಗೂ ಕೂಡ ಜ್ಞಾನಭಕ್ತಿ ವೈರಾಗ್ಯಾದಿಗಳನ್ನು ಕೊಟ್ಟು ಉದ್ಧಾರ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ರಾಮಪಂಚಕಂ ಎನ್ನುವ ಸ್ತೋತ್ರವನ್ನು ಹರಿವಾಯು ಗುರು ಹಿರಿಯರಲ್ಲಿ ಮತ್ತು ಪರಮಾತ್ಮನಲ್ಲಿ ನಾನು ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಮಸ್ತು.